ನಾವು ಡಾಕ್ಟ್ರಿಗೆ ಕೊಡ್ಬೇಕು. ಯಾಕೆ ಮಗಳು ರೋಗಿಷ್ಟರ ಏನ್ರಿ? ಅನ್ನ ಕುದ್ದದ ಇಲ್ಲ ನೋಡು ತಾಕತ್ ನಿಮ್ಮ ಮೈಯಾಗ ಉಳಿದಿಲ್ಲ. ಹೆಣ್ಮಕ್ಳ ಮೈಯಾಗ ಹಿಂಗೆ ಅನ್ನ ಹಿಂಗೆ ಒತ್ತಕ್ಕೂ ತಾಕತ್ತಿಲ್ಲ. ಸೀಟಿನೇ ಹೊಡಿಬೇಕದು. ಯಾಕ್ರಿ ನಾ ಕುದ್ದಿನೇ ಯವ್ವ ತಗೊಂಡು 3 ಸಾರಿ ಚೀರ್ದಾಗ ಅದು ಕಿವಿ ಹಿಡ್ದೆ ಅಂದ್ರೆ ಕೆಳಗೆ ಇಳಿಸವ್ರು ನೀವು. ಅದು ಕುದಿಯಲ್ದಕ್ಕ ಅಲ್ಲೇ ಮಿಜ್ಜೆದ್ದು ಹೋಗಲಕ್ಕ ಚಿಂತನೆ ಮಾಡ್ತಾರೆ. ಏನ್ರಿ ಮಗಳು ಬೆಳೆದು ದೊಡ್ಡಕ್ಕಾಗಿ ನಿಂತಾಳ, ಮಗಳನ್ನ ಎಂಥವ್ನಿಗೆ ಕೊಡಬೇಕು? ಯಾಕೆ ನೀವು ಮಾಡ್ತಿರ್ಲಿಲ್ಲ ಮನೆ ವಿಚಾರ? ಮಗಳು ಬೆಳೆದು ದೊಡ್ಡವಳಾಗಿ ನಿಂತಾಳ, ಮಗಳನ್ನು ಎಂಥವ್ನಿಗೆ ಕೊಡಬೇಕು? ಅಯ್ಯ ಮಗಳಿಗೆ ಡಾಕ್ಟ್ರಿಗೆ ಕೊಡ್ಬೇಕು, ಮಗಳಿಗೆ ಇಂಜಿನಿಯರಿಗೆ ಕೊಡ್ಬೇಕು. ಯಾಕ್ರಿ ಮಾತಾಡ್ತಾರಿಲ್ರಿ ಮನ್ಯಾಗ? ಗಂಡ ಹೆಂಡತಿ ಮಾತಾಡ್ತಿರ್ತಾರ. ಮಗಳಿಗೆ ಯಾರಿಗೆ ಕೊಡಬೇಕು? ಮಗಳನ್ನು ಡಾಕ್ಟ್ರಿಗೆ ಕೊಡಬೇಕು, ಮಗಳನ್ನು ಇಂಜಿನಿಯರ್ ಕೊಡಬೇಕು, ಮಗಳನ್ನು DC ಕೊಡಬೇಕು, ಮಗಳನ್ನು ದೊಡ್ಡ ರಾಜಕಾರಣಿ ಕೊಡಬೇಕು, ಬೇಡ ಮಗಳನ್ನು ದೊಡ್ಡ ಆಸ್ತಿ ಇರೋರಿಗೆ ಅಂತ ಕೊಡಬೇಕು. ಹಿಂಗೆಲ್ಲ ಮಾತಾಡ್ತಿರ್ತೀರಿಲ್ಲ, ಮಾತಾಡ್ತಿರ್ತೀರಿ. ಆದ್ರೆ ಇಲ್ಲೊಬ್ಬ ಹೆಣ್ಮಗಳನ್ನ ಮಗಳನ್ನ ಡಾಕ್ಟ್ರಿಗೆ ಕೊಡಬೇಕು, ಇಂಜಿನಿಯರಿಗೆ ಕೊಡಬೇಕು, ತಹಸೀಲ್ದಾರ್ ಕೊಡಬೇಕು, DC ಕೊಡ್ಬೇಕಂತ ತಗೊಂಡು ಅಲ್ಲಿಲ್ಲ. ಅವಳೇನಂತಾಳ? ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ ಕ್ವಾಟಿಯ ಮ್ಯಾಲಿರುವ ಕೊರಬಾಗ. ಏನಂತಾಳ? ಇಂಥ ಕಿಮ್ಮತ್ತಿನ ಮಗಳನ್ನ, ಇಂಥ ಜಾಣಿಯಾಗಿರ್ತಕ್ಕಂಥ ಮಗಳನ್ನ ಯಾರಿಗೆ ಕೊಡ್ಬೇಕಂತ ತಗೊಂಡದ ಕೇಳಿದ್ರ ಒಬ್ಬ ಕೊರವೇರವನಿಗೆ ಕೊಡ್ಬೇಕಂತ. ಕೊರವೇರ ಅಂದ್ರೆ ಗೊತ್ತಾಕೈತೆ ನಿಮ್ಗೆ? ಈ ಕಸ ಇದು ಕಸಬರಿಗೆ ಬುಟ್ಟಿ ತಯಾರು ಮಾಡ್ತಿರ್ತಾರಲ್ಲ ನಮ್ಮ ಕಡೆ ಅಂತಾರ ಏನ್ರಿ? ನೋಡ್ರಿ, ಮಗಳನ್ನ ಚಂದ ಬೆಳೆದು ನಿಂತಾಳ, ಒಳ್ಳೆ ಗುಣವತಿಯಾಗಿರ್ತಕ್ಕಂಥ ಮಗಳು, ಅವಳನ್ನು ಯಾರಿಗೆ ಕೊಡ್ಬೇಕಂತಾಳ? ಬೆಳೆದು ನಿಂತ್ಕೊಂಡಿರ್ತಕ್ಕಂಥ ಮಗಳನ್ನ ಒಬ್ಬ ಕೊರಿವರವನಿಗೆ ಕೊಡ್ಬೇಕಂತಾಳ. ಯಾಕ? ಮಗಳನ್ನೇ ಕೊರಿವರವನಿಗೆ ಕೊಟ್ರ ಮಗಳ ಮ್ಯಾಲಿನ ಏನ್ರಿ ಪ್ರೀತಿಗಾಗಿ, ಅತ್ತಿ ಮ್ಯಾಗಿನ ಪ್ರೀತಿಗಾಗಿ ಹೊರಗಟ್ಲೆ ಕಸಬರಿಗೆ ಕಳಿಸ್ತಾರಂತ. ಕಸಬರಿಗೆ ಆಸ್ಯಾಕ ಏನ್ರಿ? ಕಸಬರಿಗೆ ಆಸ್ಯಾಕ ಮಗಳನ್ನ ಕೊರಿವರವನಿಗೆ ಕೊಡ್ಬೇಕಂತಾರ. ನೀವು ಯಾರು ಹಿಂಗಂತೀರೇನು? ನಾವು ಡಾಕ್ಟ್ರಿಗೆ ಕೊಡ್ಬೇಕು. ಯಾಕ ಮಗಳು ರೋಗಿಷ್ಟರ ಏನ್ರಿ? ಹೌದಾ ಇಲ್ಲ? ನಾವು ಬರೇ ಡಾಕ್ಟ್ರಿಗೆ ಇಂಜಿನಿಯರಿಗೆ ಕೊಡ್ಬೇಕಂತ ತಲೆಗೆ ಇಟ್ಕೊಳಕ್ ಹೋಗ್ಬೇಡ್ರಿ. ಇವತ್ತಿನ ದಿನಮಾನದ ನಿಮ್ಗೊಂದು ಮಾತು ಹೇಳ್ತೀನಿ. ಈ ದಿನಮಾನದೊಳಗೆ ಯಾರು ನಿಜವಾಗಿ ಸುಖದಾಗ ಅದಾರ ತಿಳ್ಕೊಳೋದು ಕೇಳಿದ್ರೆ ಯಾವ ಡಾಕ್ಟ್ರು ಇಂಜಿನಿಯರ್ ಯಾವ ಸುಖದಾಗಿಲ್ಲ ನೋಡ್ರಿ. ನೀವು ಚಂತನ ಅಂದ ಬಿಸಿಲಾಗಿಂದ ದುಡಿತಾವ, ದುಡ್ದು ಮನೆಗೆ ಹಿಂಗೆ ಮಾರಿ ಹೆಂಡಿ ಹೆಂಗೆ ಮಾಡ್ಕೊಂಡು ಬರ್ತಾವ. ಬಂದು ಹೆಂಡತಿ ದುಡ್ಡು ಚಂದ ಮಾತಾಡಂಗಿಲ್ಲ, ಮತ್ತತ್ತು ಬರೋದು, ಲ್ಯಾಪ್ಟಾಪ್ ತೊಗೊಳೋದು, ಅದೇ ಕೊಟ್ಟ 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 ಕುಟ್ಟೋದು ಏನ್ರಿ? ಅಲ್ಲೇ ನಿದ್ದೆ ಬರ್ತಾ ಎದೆ ಮ್ಯಾಗೆ ಲ್ಯಾಪ್ಟಾಪ್ ಇಟ್ಕೊಂಡು ಮಕ್ಕೊಂಡ್ಬಿಡೋದು. ನಿಮ್ಮ ಮಕ್ಕಳಿಗೆ ಅವ್ರಿಗೇನು ಕೇಳಂಗಿಲ್ಲ, ತಿಂದಿದೇನು ಉಂಡಿದೇನು ಏನೂ ಕೇಳಂಗಿಲ್ಲ. ಆದ್ರೆ ನೀವು ಈ ಒಂದೇನು ವಿಚಾರ ಮಾಡ್ಬೇಕಂತ್ಕೊಂಡು ಕೇಳಿದ್ರೆ ಇವೆಲ್ಲ ಡಾಕ್ಟ್ರೇ ಇಂಜಿನಿಯರ್ ಸಾಲಿ ಕಲ್ತವ್ರಿಗಂದ ಏನ್ರಿ ನೌಕರಿ ಮಾಡೋರಿಗಂದ ಕೊಡ್ತೀವತ್ತು ನೀವೇನು ತಲೆಗೆ ಇಟ್ಕೊಂಡ್ರಲ್ಲ, ನೌಕರಿ ಮಾಡೋರಿಕ್ಕಿಂತ ಏನ್ರಿ ಯಾರಿಗೆ ಕೊಟ್ರೆ ನಿಮ್ಮ ಸುಖದಾಗಿರ್ತಾಳೆ ನಿಮ್ಮ ಮಗಳತ್ತಂದ್ರೆ ಒಬ್ಬ ರೈತನಿಗೆ ಅಂದ ಕೊಟ್ರೆ ನಿಮ್ಮ ಮಗಳಂದ ಸುಖದಾಗಿರ್ತಾಳ.
ಏನ್ರಿ, ಒಬ್ಬ ರೈತರ ಮಕ್ಕಳಿಗೆ ಅಂದ ಕೊಡ್ರಿ. ಭಾಳ ತವಲಿಂದ ರೈತರಿಗಂದ ಒಕ್ಕಲ್ತನ ಮಾಡೋರಿಗೆ ಹೆಣ್ಮಕ್ಳಿಗೆ ಕೊಡಲತ್ತ, ಬರೀ ನೌಕರಿ ಮಾಡೋನಿಗೆ ಕೊಡ್ತಾರತ್ತ. ಮತ್ತೀಗ ಪ್ಲ್ಯಾನ್ ಏನು ಹೊಂಟದ ಈಗ ಮತ್ತೆ ಎರಡನೇದ್ದೀಗ ಏನ್ರಿ, ಹೆಣ್ಮಕ್ಳದ್ದು ಮತ್ತೇನು ಪ್ಲ್ಯಾನ್ ಹೊಂಟದ ಗೊತ್ತನು? ಮೊದಲ ನೌಕರಿ ಮಾಡೋನಿಗೆ ಅಂದ ಕೊಡ್ತೀನಿ ಅಂತಿದ್ರು, ಈಗ ನೌಕರಿನೂ ಇರಬೇಕು ಹೊಲನೂ ಇರ್ಬೇಕತ್ತ. ಈಗೇನು ಸದಿ ಕಳ್ಯಕ್ಕೆ ಹೋಗ್ತಾಳ ಯವ್ವ? ಹಡ್ತಿ ಮನ್ಯಾಗ ರೊಟ್ಟಿ ಮಾಡ್ಲಕ್ಕೆ ಬರಲ್ದು. ಹಾಂ, ಖಾರ ಹಾಕಿದ್ರೆ ಉಪ್ಪು ಹಾಕಲ್ಲ, ಉಪ್ಪು ಹಾಕಿದ್ರೆ ಖಾರ ಹಾಕಲ್ಲ. ಮನ್ಯಾಗಂದ ಚಂದ ಅಡುಗೆ ಮಾಡೋಕ್ಕೆ ಬರಂಗಿಲ್ಲ. ಇನ್ನು ನೌಕರಿನೂ ಬೇಕು ಹೊಲನೂ ಬೇಕಂತ ತಿಳ್ಕೊಂಡ್ರೆ ಏನು ಮಾಡೋದ್ರಿ? ಇವತ್ತಿನ ದಿನ ಮಾನದಾಗಂದ ಹೊಲದೊಳಗಿಂದ ದುಡಿತಕ್ಕಂಥ ಹೆಣ್ಮಕ್ಳು ಎಲ್ಲಿ ಅದಾರ? ಮನೆಯನ್ನು ಕಸಬರಿಗೆ ಎತ್ತಲು ಕಸ ಹೊಡ್ಲಕ್ಕಾಗಲ್ದು ಆಗ್ತದ್ರಿ. ನಾ ಹೇಳಿನಿ ನಿಮ್ಗೆ, ಎಲ್ಲದಕ್ಕೂ ಮಷಿನ್ ಬಂದಾವ ಈಗ. ನಿಮ್ಗೆ ಈಟಿನ ಮ್ಯಾಗೆ ತಿಳ್ಕೊಂಡು ನೀವು ಅನ್ನ ಕುದ್ದದ ಇಲ್ಲ ನೋಡು ತಾಕತ್ ನಿಮ್ಮ ಮೈಯಾಗ ಉಳಿದಿಲ್ಲ. ಹೆಣ್ಮಕ್ಳ ಮೈಯಾಗ ಹಿಂಗೆ ಅನ್ನ ಹಿಂಗೆ ಒತ್ತಕ್ಕೂ ತಾಕತ್ತಿಲ್ಲ. ಅದಕ್ಕೊಂದು ಸೀಟಿನೇ ಹೊಡಿಬೇಕದು. ಯಾಕ್ರಿ ನಾ ಕುದ್ದಿನೇ ಯವ್ವ ತಗೊಂಡು 3 ಸಾರಿ ಚೀರ್ದಾಗ ಅದು ಕಿವಿ ಹಿಡ್ದೆ ಅಂದ್ರೆ ಕೆಳಗೆ ಇಳಿಸವ್ರು ನೀವು. ಅದು ಕುದಿಯಲ್ದಕ್ಕ ಅಲ್ಲೇ ಮಿಜ್ಜೆದ್ದು ಹೋಗಲಕ್ಕ. ಅದು ಕುಕ್ಕರ್ದೊಳಗೆ ಇಡ್ಬೇಕಾದ್ರೂ ಕೂಡ ಎಷ್ಟು ಅಕ್ಕಿಗೆ ಅಂದ್ರೆ ಇಟ್ಟು ನೀರು ಇಡ್ಬೇಕಂತ ಅನ್ನೋದ್ರ ಪರಿಜ್ಞಾನ ಬೇಕಿಲ್ರಿ. ಎಷ್ಟೋ ಮಂದಿ ಅಂದ್ರೆ ಕುಕ್ಕರ್ದಾಗ ಮಾಡಿದ ಅನ್ನನೇ ಅಂದ ಉಣ್ಣಾಕ ಬರಲ್ಲ, ಹಲ್ಲಾಗ ಸಿಗಿ ಬೀಳಕತ್ತದ. ಕಡ್ಡಿ ಹಾಕೊಂಡು ಹಿಂಗೆ ನೋಡ್ರಿ ಗಾಂಡದಿರು ಹಂಗೆ ವಾಪಸ್ ಹಂಗೆ ಉಂಡು ಎಟ್ಟುದ್ದ ಕಡ್ಡಿ ತೊಗೊಂಡು ಹಲ್ಲಾಗ ತಿಳ್ಕೊತೆ ಬರ್ತಾರೆ. ಯಾಕೋ ಹಲ್ಲಿಗೆ ಏನಾಗದ? ಇಲ್ರಿ ಅನ್ನ ಸಿಗಿ ಬಿದ್ದದ. ಒಮ್ಮೆ ಉಂಡಿದ ಅನ್ನದ ಅಗಳ ಮೂರು ಮೂರು ದಿವಸ ಹೊರಗೆ ಬರಲ್ಲ ಹಲ್ಲಂದು. ಅದೇ ಹಂಗೆ ಮಾಡಿರ್ಬೇಕು ಅನ್ನ. ಮಜಾ ಇಲ್ಲ ಅಲ್ರಿ. ಯಾವ ಡಾಕ್ಟ್ರ ಯಾವ ಇಂಜಿನಿಯರ ನಿಮ್ಮ ನಿಮ್ಮ ನಿನ್ನೆ ನಿನ್ನೆ ನಿಮಗೆಲ್ಲ ಮುತ್ತೈದರಿಗೆ ಅದು ಬೇಡ್ಕೊಳಕತ್ತಿದ್ನಿಲ್ಲ. ಈ ಜಗತ್ತಿನೊಳಗೆ ಕಣ್ಣಿಗೆ ಕಾಣತಕ್ಕಂಥ ಮೊದಲನೇ ದೇವರು ಯಾರ್ರೀ? ಯಾರ ತಿಳಿ ನಾ ನಿಮ್ಗೆ? ರೈತರೇ ಮೊದಲನೇ ದೇವರಿಂದ ರೈತರೇ. ಆಮೇಲೆ ನಾವೆಲ್ಲ ತಿಳಿತಿಲ್ಲ, ನಾವೆಲ್ಲ ಏನು ದೇವ್ರ ತಗೊಂಡು ಮ್ಯಾಲೆ ಕುಂತೀವಲ್ಲ ನಾವೆಲ್ಲ ಆಮೇಲೆ. ಮೊದಲನೇ ದೇವ್ರು ಯಾರು? ಇಡೀ ನಮ್ಮ ದೇಶಕ್ಕಲ್ಲ, ಇಡೀ ವಿಶ್ವಕ್ಕೆ ಅಂದ ಅನ್ನ ಕೊಡ್ತಕ್ಕಂಥ ಅನ್ನದಾತ ತಿಳ್ಕೊಂಡ್ರ ಕಣ್ಣಿಗೆ ಕಾಣತಕ್ಕಂಥ ಪರಮಾತ್ಮ ಅಂದ್ರೆ ಒಬ್ಬ ರೈತ ತಿಳ್ಕೊಂಡಾಗ ರೈತನ ಮಕ್ಕಳಿಗೆ ಅಂದ ನೀವು ಹೆಣ್ಣು ಕೊಡಂಗಿಲ್ಲ ಅಂತಂದ್ರೆ ಹ್ಯಾಂಗ್ರಿ? ಹ್ಯಾಂಗ? ಅವಾಗೆಲ್ಲ ಎಷ್ಟು ಚಂದ ಪದ ಆಡ್ತಿದ್ರಿಲ್ಲ. ತಲೆಗೆ ಸೆರಗ ಸುತ್ತಿಕೊಂಡು ವೀರಗಚ್ಚಿ ಹಾಕಿಕೊಂಡು ಮೆಲ್ಲ ಮೆಲ್ಲನೆ ಬರುತ್ತಿ ಹೇಳು ಭಾರತದ ಗರತಿ ಎತ್ತಿಕೊಂಡು ಒಬ್ಬ ರೈತ ಹೆಣ್ಣುಮಗಳ ಬಗ್ಗೆನೇ ಅವಾಗೆಲ್ಲ ಪದಗಳು ಬರೀತಿದ್ರು. ಈ ಡಾಕ್ಟರ್ನ ಹೆಂಡತಿಗೆ ಯಾರೇ ಪದ ಬರ್ದಾರ ಕೇಳಿರೇನು? ಹಾಂ, ಯಾರೇ ಡಾಕ್ಟರ್ನ ಹೆಂಡತಿದೆ ಅಂದ್ರೆ ಹಾಡ ಬರ್ದಾರೆ? ಇಂಜಿನಿಯರ್ನ ಹೆಂಡತಿದ ಯಾರೇ ಹಾಡ ಬರ್ದಾರ? ಬರದಿಲ್ಲ. ರೈತ ಹೆಣ್ಮಗಳದೇ ಬರ್ದಾರ. ಐತಿಲ್ಲ. ಎಟ್ಟರ ಮಟ್ಟಿಗೆ ಆ ತಾಯಿನಿಂದ ಎಟ್ಟರ ಮಟ್ಟಿಗೆ ಅಂದ ವರ್ಣನ ತಗೊಂಡು ಕೇಳಿದ್ರೆ ನಿಮ್ಮದು ಏನಾರ ಜೀವನದೊಳಗೆ ಒಂದು ಕೀರ್ತಿ ಬರಬೇಕಾಗಿತ್ತು, ನಿಮ್ಮದು ಏನಾರ ಮನೆತನದೊಳಗೆ ನಿಮ್ಮ ಹೆಸರು ಉಳಿಬೇಕಾಗಿತ್ತು ಅಂತ ತಿಳ್ಕೊಂಡ್ರೆ ಒಬ್ಬ ರೈತನಿಗೆ ಅಂದ ಮದುವೆ ಮಾಡ್ಕೋರಿ, ನಿಮ್ಮ ಮನೆತನದಿಂದ ಹೆಸರು ಉಳಿತದ, ನಿಮ್ಮ ಮನೆತನದಿಂದ ಕೀರ್ತಿ ಉಳಿತದ. ಏತಿಲ್ಲ.
ಹಂಗ ನಾವೆಲ್ಲ ಹಿಂಗೆ ಡಾಕ್ಟ್ರು ಕೊಡ್ಬೇಕು, ಇಂಜಿನಿಯರ್ ಕೊಡ್ಬೇಕಂತ ತಿಳ್ಕೊಂಡ್ರೆ ಈ ಹೆಣ್ಮಗಳು ಏನಂತಾಳ, ಯಾರಿಗೆ ಕೊಡ್ಬೇಕಂತಾಳ? ಕ್ವಾಟಿ ಮೇಲೆ ಇರ್ತಕ್ಕಂಥ ಕೊರವೆರವನು ಕೊಡ್ಬೇಕಂತಾಳ. ಯಾಕೆ ಕೊರವೆನ ಕೊಡ್ಬೇಕಂತಾಳ? ಅತ್ತಿ ಮ್ಯಾಗಿನ ಪ್ರೀತಿಗಾಗಿ ಹೊರಗಟ್ಲೆ ಕಸಬರಿಗೆ ಕಳಿಸ್ತಾನ. ನನ್ನ ಮನೆ ಕಸಬರಿಗೆನೆ ಚಿಂತೆ ಇಲ್ಲ ತಿಳ್ಕೊಂಡು ಕಸಬರಿಗೆ ಆಸೆ ಹಾಕ್ಯಂದ ಮಗಳನ್ನ ಒಬ್ಬ ಕೊರವೆರವನಿಗೆ ಕೊಡ್ಬೇಕಂತಾಳತ್ತ. ಇದು ಸುಮ್ಮನೆ ದೃಷ್ಟಾಂತ. ಇದಕ್ಕೆ ದೃಷ್ಟಾಂತ ಏನು ಹೊತ್ತುಕೊಂಡದ ಕೇಳಿದ್ರೆ, ಇದು ಎಲ್ಲರ ಏನ್ರಿ ಮದುವೆ ವಯಸ್ಸಿಗೆ ಬಂದು ಏನ್ರಿ ಒಂದು ಮದುವೆ ಮಾಡ್ಕೊಂಡಂದ ಗಂಡನ ಮನೆಗೆ ಹೋಗ್ತಕ್ಕಂಥ ಮಗಳು ಮಗಳಲ್ಲ. ಇಲ್ಲಿ ಮಗಳು ಯಾರು ಹೊತ್ತುಕೊಂಡದ ಕೇಳಿದ್ರೆ ನಮ್ಮ ಮನಸ್ಸು ಅನ್ನತಕ್ಕಂಥ ಮಗಳದಾಳೆ. ಕಲ್ಪನಾ ಇರಲಿ ಮಗ, ನಮ್ಮ ಒಳಗಿರ್ತಕ್ಕಂಥ ಮನಸ್ಸು ಅನ್ನತಕ್ಕಂಥ ಮಗಳದಾಳೆ. ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ. ಏನ್ರಿ ಇವತ್ತು ನೀವು ಇಟ್ಟೆಲ್ಲ ಕುಂತೀರಿ ಎತ್ತಿಕೊಂಡಂದ್ರೂ ನಿಮ್ಮ ಶರೀರ ಇಲ್ಲಿ ಆದ ಹೊರತಾಗಿ ಮನಸ್ಸು ಇಲ್ಲಿಲ್ಲ. ಎಷ್ಟು ಫಾಸ್ಟ್ ಓಡ್ತದ್ರಿ ಅದು. ಸುಮ್ಮನೆ ಕಲ್ಪನೆ ಮಾಡಿ ನೀವು, ಎಷ್ಟು ವೇಗವಾಗಿ ಹೋಗ್ತದ ಜಗತ್ತಿನಾಗ. ಬಸ್ಸ, ಲಾರಿ, ಕಾರ, ಹೆಲಿಕಾಪ್ಟರ್, ವಿಮಾನಕ್ಕಿಂತಲೂ ಅತಿ ವೇಗವಾಗಿ ಜಗತ್ತಿನೊಳಗೆ ಯಾವುದಾದ್ರೂ ಹೋಗ್ಕದ ತಕೊಂಡಂದ್ರೆ ಅದು ಮನಸ್ಸು ಬಿಟ್ಟರೆ ಮತ್ತೊಂದು ಯಾವುದೂ ಇಲ್ಲ. ನೀವು ಒಂದು ಕ್ಷಣ ಕಣ್ಣು ಮುಚ್ಚ್ರಿ, ಕಣ್ಣು ಮುಚ್ಚಿ ಬಾಂಬೆ ಅನ್ರಿ. ಏನ್ರಿ ಕಣ್ಣು ಮುಚ್ಚಿ ಬಾಂಬೆ ಅಂದ್ರಿ, ಒಂದು ಕ್ಷಣದಾಗ ನಿಮ್ಮ ಬಾಂಬೆ ಗೇಟಿನ ಇಂಡಿಯಾ ಗೇಟಿನ ಮುಂದೆ ನಿಂತಿರ್ತೀರಿ. ಇಲ್ಲೇ ಕುತ್ಕೊಂಡು ದಿಲ್ಲಿ ಅನ್ರಿ. ಮಾತು ದಿಲ್ಲಿ ಅಂದ್ರೆ ಇಲ್ಲೇ ನಮ್ಮ ದೇಶದಾಗ ಆಯ್ತು. ಏನ್ರಿ ಸುಮ್ಮನೆ ನಿಮಗೆ ಒಂದು ಕಲ್ಪನೆ ಹೇಳ್ತೀನಿ ನಿಮಗೆ. ನೀವು ಇಲ್ಲೇ ಕುತ್ಕೊಂಡು ಕಣ್ಣು ಮುಚ್ಕೊಂಡು ಅಮೇರಿಕಾ ಅಂದ ಕೂಡ ಅವರೆಲ್ಲ ಕಾಣ್ತಾರೆ ನೋಡಿ, ದೊಡ್ಡ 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 ಬಿಲ್ಡಿಂಗ. ಏನ್ರಿ ಒಯ್ದು ಅಮೇರಿಕ ಕೇಳಿಸ್ತಾ, ನೀವು ಲಂಡನ್ ಅಂದ್ರೆ ಲಂಡನ್ ಕೇಳಿಸ್ತಾ, ಪ್ಯಾರಿಸ್ ಅಂದ್ರೆ ಪ್ಯಾರಿಸ್ ಕೇಳಿಸ್ತಾ. ಎಷ್ಟು ಫಾಸ್ಟ್ ರೀ. ಎಲ್ಲರೂ ಕೇಳಿರೇನು ನೀವು? ಏ ಹೆಂಗ್ರಿ ಹೊಸೂರದವ್ರ ಮನಸ್ಸ, ಕರ್ಜಿಗೆವ್ರ ಮನಸ್ಸ ಒಂದಕ್ಕೊಂದು ಆಕ್ಸಿಡೆಂಟ್ ಆಗ್ಯಾವ ಅನ್ನೋದು ಎಲ್ಲರೂ ಕೇಳಿರೇನು? ಎಲ್ಲಿ ಆಕ್ಸಿಡೆಂಟ್ ಆಗಿಲ್ಲ, ಅಷ್ಟು ಫಾಸ್ಟ್ ಹೋಗ್ಕದ. ಅದಕ್ಕಾಗಿನೇ ಕವಿ ಹೇಳ್ತಾನೆ, ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ ಕ್ವಾಟಿಯ ಮ್ಯಾಲಿರುವ ಕೊರವಾಗ. ಈ ಮನಸ್ಸು ಅನ್ನತಕ್ಕಂಥದ್ದನ್ನು ಯಾರಿಗೆ ಕೊಡ್ಬೇಕಂತ ಕೇಳಿದ್ರ, ಮನಸ್ಸ ಏನು ಕೆಟ್ಟದ್ದು ಕೊಡಬೇಕು, ಮನಸ್ಸು ನಿಂದ ಮಾಡೋದಕ್ಕೆಂದ ಕೊಡಬೇಕು, ಮನಸ್ಸು ಇನ್ನೊಬ್ರಿಗೆ ಟೀಕಾ ಮಾಡೋದಕ್ಕೆಂದ ಕೊಡಬೇಕು, ಮನಸ್ಸನ್ನು ಕಳತನ ಮಾಡೋದಕ್ಕೆಂದ ಕೊಡಬೇಕು, ಇನ್ನೊಬ್ರಿಗೆ ಮೋಸ ಮಾಡೋದಕ್ಕೆಂದ ಕೊಡಬೇಕು? ಇಲ್ಲ. ಯಾಕಂದ್ರೆ ಮಗಳನ್ನ ಹೆಂಗ ವಿಚಾರ ಮಾಡಿ ಅಂದ ಆ ಮನೆತನವನ್ನು ವಿಚಾರ ಮಾಡಿ ಹೆಂಗೆ ನೀವು ಕೊಡ್ತೀರೋ, ಈ ಮನಸ್ಸು ಕೊಡಬೇಕಾದ್ರೂ ಕೂಡ ವಿಚಾರ ಮಾಡಿ ಕೊಡಬೇಕು. ಇಲ್ಲಿ ಮಹಾದೇವಿ ಅಕ್ಕ ಈ ಮನಸ್ಸು ಅಂತಕ್ಕಂಥ ಮಗಳನ್ನ ಯಾರಿಗೆ ಕೊಟ್ಟಾಳ ಅಂತ ಕೊಡೋದಕ್ಕೆ ಕೇಳಿದ್ರೆ ಚನ್ನ ಮಲ್ಲಿಕಾರ್ಜುನಿಗೆಂದ ಕೊಟ್ಟಾಳ. ಏನ್ರಿ ಚನ್ನ ಮಲ್ಲಿಕಾರ್ಜುನನಿಗೆಂದ ಕೊಟ್ಟಾಳ. ಆದ್ರ ಕೌಶಿಕ ಮಹಾರಾಜನ ಮನಸ್ಸ ಅಕ್ಕ ಮಹಾದೇವಿ ಕೊಟ್ಟಿದ್ದು ಚನ್ನ ಮಲ್ಲಿಕಾರ್ಜುನನಿಗೆ. ಆದ್ರೆ ಇವ ಕೌಶಿಕ ಮಹಾರಾಜ ಕೊಟ್ಟಿದ್ದು ಮನಸ್ಸ ಕಾಮಕ್ಕಾಗಿ ಅಂದ ಕೊಟ್ಟ. ಯಾವಾಗ ಅವಳನ್ನ ನೋಡ್ಲಿ ಏನ್ರಿ, ಹೊತ್ತು ಹೊಂಟ್ರೆ ಸಾಕು, ತನ್ನ ತನ್ನ ಮನೆಯಿಂದ ತನ್ನ ರೂಮಿನಿಂದ ನೇರವಾಗಿ ಅಂದ ಮಹಾದೇವಿ ಅಕ್ಕನ ಮನೆಗೆ ಬರಬೇಕು, ಅವಳ ಅಂದ ಚಂದವನ್ನು ನೋಡಬೇಕು, ಮನುಷ್ಯನೊಳಗೆ ಮರುಗಬೇಕು, ಮತ್ತೆ ಅಂದ ಹೋಗಬೇಕು. ಇವ ಎಷ್ಟು ಸರಿ ಬರ್ತಾನ ಅಷ್ಟು ಸರಿ ಪೂಜೆಗೆ ಕೂತಿದ್ಲು.
ಏನ್ರಿ ಕಲ್ಪನೆ ಇರಲಿ ನಿಮ್ಗೆ. ಇವ ಎಟ್ಟು ನೋಡ್ಬೇಕಂತಕೊಂಡು ಹಂಬಲಿಟ್ಟುಕೊಂಡು ಎಟ್ಟು ಸರಿ ಅಂದ ಆಕಿನ ಹತ್ರ ಬರ್ತಾನೋ ಅಟ್ಟು ಸರಿನೂ ಕೂಡ ಆಕಿ ಪೂಜೆಗೆ ಕುಂತಿದ್ಲು. ತಾಳುದಾಗಲಿಲ್ಲ ಕೌಶಿಕ ಮಹಾರಾಜನಿಗೆ. ಅಲ್ಲ, ತನ್ನಟ್ಟಕ್ಕಂದ ತಾ ವಿಚಾರ ಮಾಡಕತ್ತ, ಇಂಥ ರೂಪತಿಯಾಗಿರ್ತಕ್ಕಂಥ ಇಟ್ಟು ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣು ನನ್ನ ಅರಮನೆ ಒಳಗಿಂದ ಇಟ್ಕೊಂಡನು ಕೂಡ ಅವಳಿಗೆ ನನ್ನ ಮುಟ್ಟು ಅಧಿಕಾರ ಇಲ್ಲ ತಿಳ್ಕೊಂಡಂದ್ರ ನೋಡಿರ್ತಕ್ಕಂಥ ಜನ ನನ್ನನ್ನು ಸೆಂಡ ತಿಳ್ಕೊತಾರ ಅಂತ ನಾವು ಕೌಶಿಕ ಮಹಾರಾಜ ಅಂತಾನೆ. ಇಂಥ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣ, ಇಟ್ಟು ರೂಪವತಿ ಆಗಿರ್ತಕ್ಕಂಥ ಹೆಣ್ಣಿನನ್ನ ನನ್ನ ಅರಮನೆ ಒಳಗೆ ಇಟ್ಕೊಂಡು ಅವಳನ್ನು ಮುಟ್ಟೋರಂಗಿಲ್ಲ ತಿಳ್ಕೊಂಡಂದ್ರ ಬಹುಶಃ ಅಂದ್ರೆ ರಾಜನ ಮೇಲಿಂದ ಸಂಶಯ ಪಡ್ತಕ್ಕಂಥ ಜನ ಇರ್ತಾರೆ, ಅದೆಲ್ಲ ನನ್ನಿಂದ ತಾಳುದಾಗಂಗಿಲ್ಲ ಏನ್ರಿ ಮನಸ್ಸೊಳಗಂದ ವಿಚಾರ ಮಾಡ್ತಾನೆ. ಅದು ಏನ್ಯಾಕಾಗಬಲ್ದಕ್ಕೆ ತಿಳ್ಕೊಂಡು ಪಾಪ ಒಂದು ದಿವಸ ತಾಯಿ ತನ್ನ ಪೂಜೆ ಸಾಮಗ್ರಿಗಳನ್ನು ಹಿಂಗೆ ಜೋಡ್ಸಕತ್ತಾಳೆ. ಹಿಂಗೆ ಬಗ್ಗೆ ನಿಂತು ಆ ಕಡೆ ಮುಖ ಮಾಡಿ ತನ್ನ ಪೂಜೆ ಕುಂದಿರ್ಬೇಕಲ್ಲ, ತನ್ನ ಪೂಜೆ ಮಾಡ್ಕೋಬೇಕಲ್ಲ, ಆ ಪೂಜೆ ಸಾಮಗ್ರಿಗಳನ್ನು ಜೋಡಿಸುವಳಿಕತ್ತಾಳೆ. ಯಾವಾಗಿಂದ ಕೌಶಿಕ ಮಹಾರಾಜ ಸಾವಕಾಶಂದ ಹೆಂಗೆ ಬೆಕ್ಕುಗಳ ಹೆಜ್ಜೆ ಇಡ್ತಾವಲ್ಲ ಹಂಗ ಹಿಂಗೆ ಹಿಂಗೆ ಯಾರಿಗೂ ಕೂಡ ಗೊತ್ತಾಗಲಾರ್ದಂಗ ಸಾವಕಾಶ ಹೆಜ್ಜೆ ಇಟ್ಟುಗೊತ್ತಂದ ಮಾದೇವಿ ಅಕ್ಕನಿಂದ ಬಂದ. ತನ್ನಟ್ಟಿಗೆ ತಾನಂದ್ರೆ ಲಿಂಗ ಪೂಜೆ ಅಂದ್ರೆ ಸೇವಾ ಮಾಡ್ಕೊಳಕತ್ತಾಳೆ. ಯಾವಾಗ ತನ್ನಟ್ಟಿಗೆಂದ ತಾನಂದ ಪತ್ರಿ ಹೂವ ಹಿಂಗೆಲ್ಲ ಈಗ ತಾನೇ ನೋಡಿದ್ರಲ್ಲ ನೀವು ಪೂಜೆ ಮಾಡ್ಕೊಳಗ, ಹಂಗ ಪೂಜೆದೆಲ್ಲ ವ್ಯವಸ್ಥೆ ಅಂತಕ್ಕಂಥ ಮಾಡ್ಕೊಳ್ಳಿಕತ್ಯಾಳ. ಹಿಂಗ ಮಾಡ್ಕೊಳತಕ್ಕಂಥ ಪ್ರಸಂಗದೊಳಗ ಕೌಶಿಕ ಮಹಾರಾಜ ಹಿಂದೆ ಬಂದ, ಬೆನ್ನು ಹಿಂದೆ ಬಂದ. ತಾಯಿ ತನ್ನಟ್ಟಿಗೆ ತಾನಂದ ಮನಸ್ಸಿನೊಳಗಂದ ಚನ್ನಮಲ್ಲಿಕಾರ್ಜುನ ಏನ್ರಿ ಚನ್ನಮಲ್ಲಿಕಾರ್ಜುನ ಹತ್ತಿಕೊಂಡ ಧ್ಯಾನ ಮಾಡ್ತಾ ಮಾಡ್ತಾ ಇರುವಂತ ಪ್ರಸಂಗದೊಳಗ ಕೌಶಿಕ ಮಹಾರಾಜ ಅವಳ ಬೆನ್ನು ಹಿಂದೆ ಬಂದಂದ ಹಿಂಗೆ ಒಂದು ಈಟಂದ ಅವಳ ಸೀರೆ ಸೆರಗನ್ ತಗೊಂಡು ಹಿಡಿದು ಜೊಗ್ಗೆ ಬಿಟ್ಟ. ಯಾವಾಗಿಂದ ಕೌಶಿಕ ಮಹಾರಾಜ ಅವಳ ಸೀರೆ ಸೆರಗನ್ ತಗೊಂಡು ಹಿಡಿದು ಜೊಗ್ಗದ, ಒಮ್ಮೆ ಗಾಬರಿಯಾಗಂದ ಮಹಾದೇವಿ ಅಕ್ಕನ ಹಿಂದಕ್ಕೆ ತಿರುಗಂದ ನೋಡಿಬಿಟ್ಲು. ಅಯ್ಯೋ, ಪಾಪಿ ಆಗಿರ್ತಕ್ಕಂಥ ಭವಿ ಆಗಿರ್ತಕ್ಕಂಥ ಕೌಶಿಕ ನನ್ನ ಸೀರೆ ಸೆರಗನ್ನ ತಗಂದ ಮುಟ್ಟಿ ಬಿಟ್ಟಲ್ಲ ತಿಕ್ಕೊಂಡೊಂದು ಜೋರಾಗಿ ಚೀರ್ತಾಳ ಮಹಾದೇವಿ ಅಕ್ಕ. ಯಾವಾಗಿಂದ ಜೋರಾಗಿಂದ ಚೀರಿ ಮಹಾದೇವಿ ಅಕ್ಕ ಹಿಂದಕ್ಕೆ ತಿರುಗಿಂದ ನೋಡಂದ ಹೇಳ್ತಾಳೆ, ಕೌಶಿಕ ನನ್ನ ಸೀರೆ ನೀನು ಮುಟ್ಟಬಾರ್ದಾಗಿತ್ತು, ತಪ್ಪು ಮಾಡಿಬಿಟ್ಟಿ. ಈ ಕಾಯ ನಿನ್ನಿಂದ ಮುಟ್ಟಿಸ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ಕಾಯ ಅಲ್ಲ ಇದು. ಕಾಯ ಇದಕ್ಕೆ ಎದಕ್ಕಂದ ಅರ್ಪಣೆ ಆಗ್ಯದ ಅಂತಕೊಂಡ ಕೇಳಿದ್ರೆ, ಈ ಕಾಯ ಚನ್ನಮಲ್ಲಿಕಾರ್ಜುನನಿಗೆ ಅರ್ಪಿತ ಆಗಿರ್ತಕ್ಕಂಥ ಈ ಕಾಯವನ್ನು ನೀನು ಮುಟ್ಟಬಾರ್ದಾಗಿತ್ತು. ತಪ್ಪು ಮಾಡ್ದಿ, ತಪ್ಪು ಮಾಡ್ದಿ ರಾಜ, ನೀನು ತಪ್ಪು ಮಾಡ್ದೆ ಎತ್ತಿಕೊಂಡದು. ಯಾವಾಗ ನಿನ್ನಂಥ ಭವಿ ನಿನ್ನಂಥ ಪಾಪಿ ಮುಟ್ಟಿರ್ತಕ್ಕಂಥ ಸೀರೆ ನನ್ನ ಮೈ ಮೇಲೆ ಇರಬಾರ್ದು ತಿಕ್ಕೊಂಡನು. ಯಾವಾಗಿಂದ ಕೌಶಿಕ ಮಹಾರಾಜನ ಎದುರಿಗೆ ತಾನು ಹುಟ್ಟಿರ್ತಕ್ಕಂಥ ಸೀರೆ ಅಂತಕ್ಕಂಥ ಕಳಿಸಿ ಯಾವಾಗಿಂದ ಕೌಶಿಕ ಮಹಾರಾಜನ ಮುಖದ ಮೇಲೆ ಹೋಗಲು ತಲೆ ಮೇಗಿಂದ ತುರ್ಬ ಕಟ್ಟಿದ್ಲು. ಒಂದು ಕ್ಷಣ ಅಂತಕ್ಕಂಥದ್ದು ಕಟ್ಟಿರ್ತಕ್ಕಂಥ ತುರ್ಬವನ್ನು ಹಿಂಗೆ ಮಾದೇವಿ ಅಕ್ಕ ಹಿಂಗೆ ತಲೆ ಜಾಡಿಸ್ಬಿಟ್ರೆ ಇಡೀ ಅವಳ ತಲೆ ಮೇಲೆ ಇರ್ತಕ್ಕಂಥ ಕೂದಲುಗಳೆಲ್ಲ ಮಾದೇವಿ ಅಕ್ಕನ ಮೈಯೆಲ್ಲ ಮುಚ್ಕೊಂಡು ಬಿಟ್ಟು.
ಏನ್ರಿ ಕಟ್ಟಿರ್ತಕ್ಕಂಥ ತುರುಬ ಹಿಂಗೆ ಒಂದು ಸರಿ ಅಂದ ತಲೆ ಜಾಡ್ಸರ ಸಾಕು, ಆ ಅವಳ ತಲೆ ಮೇಲೆ ಇರ್ತಕ್ಕಂಥ ಕೇಶ ರಾಶಿಗಳೆಲ್ಲ ಅಕ್ಕ ಮಹಾದೇವ ಮೈಯೆಲ್ಲ ಮುಚ್ಕೊಂಡು ಬಿಟ್ಟು ಮಹಾದೇವಿ ಅಕ್ಕಂದ ದಿಗಂಬರಿಯಾಗಿಂದ ಓಡಕತ್ಬಿಟ್ಲು. ಯಾವಾಗಿಂದ ಮುಂದೆ ಮುಂದೆ ಮಹಾದೇವಿ ಓಡ್ತಾಳೆ, ಹಿಂದಿಂದ ಯಾರು ಓಡ್ತಾರೆ? ಆ ಊರು ಮೊದಲಿಂದ ಉಡುಗಣಿ ತೀತನ್ರಿ. ಆ ಊರ ಹೆಸರೇನಿತ್ತು? ಮೊದಲಿಂದ ಉಡುಗಣಿ ಇತ್ತು. ಯಾವಾಗ ಇವ ಕೌಶಿಕ ಮಹಾರಾಜ ಮುಂದೆ ಮಹಾದೇವಿ ಅಕ್ಕ ದಿಗಂಬರಿಯಾಗಿ ತನ್ನ ಶರೀರಕ್ಕಿಂದ ಕೇಸರಾಶಿಗಳನ್ನು ಮುಚ್ಚಿಕೊಂಡು ಮುಂದೆಂದ ಮಹಾದೇವಿ ಓಡಕತ್ತಾಳೆ, ಹಿನ್ನೆಲೆ ಸೀರೆ ಹಿಡ್ಕೊಂಡು ಕೌಶಿಕ ಮಹಾರಾಜಂದ ಓಡಕತ್ಯಾನ. ಮಹಾದೇವಿ ಉಡು ತಡಿ, ಏನನ್ನ ಸೀರೆ ಉಡು ತಡಿ, ಹಂಗೆ ಹೋಗ್ಬೇಡ, ನೀನು ದಿಗಂಬರಿಯಾಗಿಂದ ಹೋಗ್ಬೇಡ, ಉಡು ತಡಿ ಉಡು ತಡಿ ಎತ್ತುಕೊಂಡು ನಾವು ಏನು ಕರೆದ ಅವತ್ತಿನಿಂದ ಆ ಊರಿಗಿಂದ ಉಡು ತಡಿ ಎತ್ತಿಕೊಂಡು ಹೆಸರು ಬತ್ತು. ಹಿಂದೆ ಬೆನ್ನತ್ತಾನೆ ಕೌಶಿಕ ಮಹಾರಾಜ. ಮುನ್ನೆಲೆಂದ ತಾಯಿ ಮಹಾದೇವಿ ಅಂದ ಅಂಜಿ ಏನ್ರಿ ಹಿಂಗೆ ಹಿಂಗೆ ನೀರಾಗಿ ಭಯಪಟ್ಟು ಒಂದು ಸವನಿಂದ ಓಡಕತ್ತಾಳೆ ಓಡಕತ್ತಾಳೆ. ಓಡಿ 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 ಹೊರಗಿಂದ ಅರಮನೆ ಹೊರಗಿಂದ ಬರೋದ್ರೊಳಗ ತಾಯಿ ತಂದೆ ಎದುರಿಗೆ ಬಂದಾರ. ಹೆಂಗಾಗ್ಲಿಕ್ಕಿಲ್ರಿ ತಾಯಿ ತಂದೆಗೆ? ಒಬ್ಬ ವಯಸ್ಸಿಗೆ ಬಂದಿರತಕ್ಕಂಥ ಮಗಳು, 18 ವಯಸ್ಸಿನ ತರುಣಿ, ಅದು ಎಲ್ಲರಂದ ಕರಗ ಕುಂಟ ಕುಡ್ಡ ಅಲ್ಲ ಏನ್ರಿ. ಆ ನಾಡಿನೊಳಗನೆ ಅವತ್ತಿನ ದಿನಮಾನದೊಳಗ ಅವಳಂತ ಸೌಂದರ್ಯವತಿನೇ ಯಾರು ಇದ್ದಿದ್ದಿಲ್ಲ. ಅಂತ ರೂಪವತಿ ಆಗಿರ್ತಕ್ಕಂಥ ಹೆಣ್ಣ ದಿಗಂಬರಿ ಓಡಕತ್ರ ಯಾವ ತಂದೆ ತಾಯಿ ತಾನೇ ಖುಷಿ ಆಕ್ಕದ. ಹೋಗಿ ತಾಯಿ ತನ್ನ ಸೀರೆ ಸೆರಗನ್ನತಕ್ಕಂಥದನ್ನ ಮಾದೇವಿ ಬೆನ್ಮೇಲೆ ಹಾಕೊಂಡು ಮಗಳನ್ನಂದ ಅಪ್ಕೊಂಡು ನಿಂತಾಳ. ಮಗಳ ಚಿಂತೆ ಮಾಡ್ತಾ ಮಾಡ್ತಾ ತಂದೆ ತಾಯಿನೂ ಕೂಡ ಸ್ವರಿಗೆಂದ ಹೋಗಿದ್ರು. ನನ್ನ ಮಗಳ ಅರಮನೆ ಒಳಗೆ ಹೆಂಗದಳ ಏನು, ರಾಜ ಏನು ಚಿತ್ರವಿಷಯ ಕೊಡಕತ್ತನೇನು, ರಾಜ ನಮಗಳನ್ನ ಕೊಟ್ಟಂಗ ನನ್ನ ಮಗಳಿಗೂ ಕೂಡ ಕಷ್ಟಗಳನ್ನು ಕೊಡಕತ್ತನೇನೋ ತಂದು ತಂದೆ ತಾಯಿ ಚಿಂತೆ ಮಾಡ್ತಾ ಮಾಡ್ತಾ ಅವರು ಕೂಡ ಸ್ವರಿಗೆ ಸಣ್ಣಾಗಿ ಹೋಗ್ಯಾರೆ. ಯಾವಾಗ ಅಂದ ಮಾದೇವಿ ಅಕ್ಕ ಹಿಂಗೆ ಬಂದಂದ ತಾಯಿ ಕೊಳ್ಳಿಗೆಂದ ಬಿದ್ಲು, ಮಗಳಿಗೆ ಹಿಂಗೆ ಬೆನ್ನ ಮೇಗೆಂದ ಸೀರೆ ಸೆರಗಂತ ತೆಗೆದು ಹಾಕಿ, ಮಗಳ ಯಾವ ರಾಜ್ಯ ಬೇಡ, ಯಾವುದನ್ನು ಕೂಡ ನಿನಗೆ ಬೇಡ, ನಡಿ ನಮ್ಮ ಮನೆಗೆಂದ ಹೋಗುನು ಬಾ, ಏನು ಕೊಲೆ ಮಾಡಿದ ರಾಜ ನಮ್ಮ ಮೂರು ಮಂದಿನ ಕೊಲೆ ಮಾಡಲೆಕ್ಕ, ಆದ್ರಿಂದ ನೀ ಇಲ್ಲಿರುವುದು ಬೇಡ ಬಾ ತಿಕ್ಕೊಂಡಂದಾಗ ಅವ್ವ ಅಂದ್ಲು ಮಗಳು ಮಹಾದೇವಿ. ಅವ್ವ ಅಂತಾಳ, ಏನು ಮಗಳ ಅಂತಾಳ, ನಾನು ಮನೆಗೂ ಬರಂಗಿಲ್ಲ, ಕೌಶಿಕ ಮಹಾರಾಜನಿಗೆಂದ ಏನು ಅನ್ನಕ್ಕೆ ಹೋಗ್ಬೇಡ. ಯಾಕಂದ್ರೆ ಒಂದು ಗಾದಿ ಮಾತು ಹೇಳ್ತಲ್ಲ, ರೋಗಿ ಬಯಸಿದ್ದು ಹಾಲುವನ್ನು ಏನ್ರಿ ವೈದ್ಯ ಹೇಳಿದ್ದು ಹಾಲು ಅನ್ನ ಅಂದಂಗ ಇವತ್ತ ನನ್ನ ಮನಸ್ಸಿನಾಗ ಇದ್ದಿದ್ದಂದ ಇಚ್ಛ ಈಡೇರ್ಸಕ್ಕಂದ ಕಾರಣ ಯಾರು ಒತ್ತಿಕೊಂಡು ಕೇಳಿದ್ರ ಕೌಶಿಕ ಮಹಾರಾಜ. ಒಂದು ವೇಳೆ ಅವನ ಸೀರೆ ಸೆರಗನ್ ತಗದ ಮುಟ್ಟದೇ ಇದ್ರೆ, ನಾನು ಹುಟ್ಟಿರ್ತಕ್ಕಂಥ ಸೀರೆ ಅಂತಕ್ಕಂಥ ಕಳಿಚ ನಾನು ಮುಖದ ಮ್ಯಾಗಿಂದ ಒಗೆದೇ ಇದ್ರೆ, ನನಗಿಂದ ಏನ್ರಿ ತಿರುಗಿ ನಿನ್ನ ಮನೆಗಿಂದ ಬಂದು ನನ್ನ ಆಸೆ ಅಂತಕ್ಕಂಥ ಇಡ ನನ್ನವ ನನ್ನ ಮನಸ್ಸಿನೊಳಗಿಂದ ಬಯಕೆ ಏನಿದೆ, ನಾನು ಕಲ್ಯಾಣಕ್ಕೆಂದ ಹೋಗಬೇಕು, ಶರಣರನ್ನು ನೋಡಬೇಕು, ಎಲ್ಲ ಶರಣರ ಒಡನಾಡದೊಳಗೆ ಇರಬೇಕು, ಅನುಭವ ಮಂಟಪದೊಳಗೆ ನಾನು ಕೂಡಬೇಕು, ಆ ಶರಣರ ಜೊತೆಯೊಳಗೆ ನಾನು ಇರಬೇಕು ನನ್ನವ. ಇದು ಆ ಕಲ್ಯಾಣಕ್ಕೆಂದ ಹೋಗಕ ಅನು ಯಾರು ಮಾಡಿಕೊಟ್ಟಾರಂದ್ರೆ ಕೌಶಿಕ ಮಹಾರಾಜನೇ ಮಾಡಿಕೊಟ್ಟಂತಾಯಿ ಏನ್ರಿ. ಒಂದು ವೇಳೆ ಅವ ಸೀರೆ ಸೆರಗಂತ ತಗಂದ ಮುಟ್ಟದ ಇದ್ರೆ ನನಗೆ ವೈರಾಗ್ಯ ಬರ್ತಿದ್ದಿಲ್ಲ. ನನ್ನ ಮತ್ತೆ ನಿನ್ನ ಹತ್ರ ತಂದೆ ತಾಯಿ ಹತ್ರನೇ ಇರಬೇಕು.
ಬೇಡ, ನನ್ನ ಆಸೆ ಅಂತಕ್ಕಂಥ ಈಡಿಸ್ಕೊಳ್ಳಕ್ಕೆ ನಾನು ಕಲ್ಯಾಣಕ್ಕೆ ಹೋಗ್ತೀನವ, ನಾನು ಕಲ್ಯಾಣಕ್ಕೆ ಅಂದ ಹೋಗ್ತೀನಿ ಎತ್ತಿಕೊಂಡ ತಾಯಿ ಮಹಾದೇವಿ ಅಕ್ಕ ದಿಗಂಬರಿಯಾಗಿ ಅಂತ ತಯಾರಾಗಿ ನಿಂತಲು. ತಂದೆ ತಾಯಿ ಮಗಳ ಸ್ಥಿತಿ ಅಂತಕ್ಕಂಥ ಕಂಡ ಕಣ್ಣೀರು ಹಾಕ್ಲಿಕ್ಕತ್ತಾರೆ. ನನ್ನ ಮಗಳಿಗೆ ಅಂದ ಎಂಥ ಸ್ಥಿತಿ ಬಂದ್ಬಿಡ್ತಲ್ಲ, ಸುಖದ ಸುಪ್ಪತ್ತಿಗೆ ಒಳಗೆ ಇರ್ತಕ್ಕಂಥ ನನ್ನ ಮಗಳು, ಆನಂದದೊಳಗೆ ಗುರುವಿನ ಸೇವಾ ಮಾಡ್ಕೋತಂದ ಇರ್ತಕ್ಕಂಥ ನನ್ನ ಮಗಳು, ಮುದ್ದಾಗಿ ಅಂದ ಸಣ್ಣ ಗಿಳಿ ಓಡಾಡ್ದಂಗ ನನ್ನ ಮನೆ ಒಳಗಿಂದ ಓಡಾಡ್ತಾ ಇರ್ತಕ್ಕಂಥ ನನ್ನ ಮಗಳು, ನನ್ನ ಮಗಳಿಗೆ ಅಂದ ಎಂಥ ಸ್ಥಿತಿ ಬಂತಲ್ಲ ತಿಕ್ಕೊಂಡೊಂದು ತಂದೆ ತಾಯಿ ಅಂದ ಕಣ್ಣೀರು ಹಾಕ್ತಾರೆ. ಮಗಳ, ನಿನಗೀಗಂದ 18 ವರ್ಷ, ಎಲ್ಲಿ ಕಲ್ಯಾಣ, ಎಲ್ಲಿ ಉಡ್ತಾಡೆ, ನಿನ್ನ ಕಲ್ಯಾಣ ನೋಡಿಲ್ಲ, ಹೆಂಗೆ ಹೋಗ್ತಿದೀವ? ಬೇಡ, ಎಲ್ಲಿ ಉಣ್ತಿದಿ, ಎಲ್ಲಿ ನೀರು ಕುಡಿತಿದಿ, ಹೆಂಗೆ ಬದುಕ್ತಿದಿ? ಯಾವಾಗಂದ ಮಹಾದೇವಿ ಅಕ್ಕ ನಗಲಿಕ್ಕತ್ಲು, ಮಹಾದೇವಿ ಅಕ್ಕ ನಗಲಿಕ್ಕತ್ಲು. ತಾಯಿ ಕೇಳ್ತಾಳ, ಮಗಳ ಎಲ್ಲಿ ಉಣ್ತಿದಿ, ಎಲ್ಲಿ ನೀರು ಕುಡಿತಿ, ಎಲ್ಲಿ ಇರ್ತಿದಿ, ಒಂಟಿಯಾಗ್ಯದ ನೀನು ಹೆಂಗೆ ಹೋಗ್ತಿದಿ? ಮಹಾದೇವಿ ಅಕ್ಕ ನಕ್ಕೊಂತೊಂದು ಮಾತಾಡ್ತಾಳವ್ವ, ನಾ ಒಂಟಿ ಅತ್ತ, ನಾ ನಿನಗೆ ಯಾರು ಹೇಳ್ಯಾರ, ನಾನು ಒಂಟಿ ಅಲ್ಲ. ನೋಡ್ರಿ, ಆಕಿ ಅವತ್ತಿನ ದಿನಮಾನದೊಳಗೆ ಅಟ್ಟು ಚಿಕ್ಕ ವಯಸ್ಸರೊಳಗೆ ಒಂದು ವಚನವನ್ನು ಬರೀತಾಳೆ. ತಾಯಿ ಕೇಳ್ದಲ್ಲ, ಎಲ್ಲಿ ಉಣ್ತಿದೆ, ಎಲ್ಲಿ ನೀರು ಕುಡಿತೆ ಅಂತಕೊಂಡು ಕೇಳಿದ್ರೆ ಮಹಾದೇವಿ ಅಕ್ಕ ಅಂತ ಹೇಳ್ತಾಳವ್ವ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷಿಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನ ಮಲ್ಲಿಕಾರ್ಜುನ ನೀ ನಿನಗುಂಟು. ನೋಡ್ರಿ ಎಷ್ಟು ವೈರಾಗ್ಯಕ್ಕೆ. ಏನಂತಾಳ ಮಹಾದೇವಿ ಅಕ್ಕ, ಅವ್ವ ಹಸಿವೈತಂದ್ರೆ ಏನು ಮಾಡ್ತೈತೆ ಕೇಳ್ತಲ್ಲ, ಮನೆ ಮನೆಯಿಂದ ಭಿಕ್ಷಾ ಬೇಡ್ತೀನಿ, ಭಿಕ್ಷೆ ಬೇಡಂದ ಊಟ ಮಾಡ್ತೀನಿ. ನೀರಡಿಕೆ ಆಯ್ತಂದ್ರ ಊರಿತ್ತವ್ರಿಂದ ಕೆರೆ ಹಳ್ಳ ಬಾವಿಗಳಿಂದ ಇದ್ದೇ ಇರ್ತವೆ, ಆ ಎಲ್ಲರ ಹಳ್ಳ ಕೆರೆ ಒಳಗಿಂದ ನಾನು ನೀರು ಕುಡಿತೀನವ, ಮತ್ತೆ ಎಲ್ಲಿ ಮಲ್ಕೋತೆ ತಗೊಂಡು ಕೇಳಿದಾಗ ಊರಿತ್ತವ್ರಿಂದ ಹಾಳ ದೇವಸ್ಥಾನಗಳು ಇದ್ದೇ ಇರ್ತಾವ ಅಂತ ಗುಡಿ ಒಳಗಿಂದ ಮಕ್ಕೋತೀನಿ. ಮತ್ತೆ ನಿನ್ನ ಜೊತೆ ಒಳಗೆ ಯಾರು ಮಗಳ ಒಂಟಿ ಆಗಂದ ಹೆಂಗೆ ಹೋಗ್ತಿದಿ? ಅವ್ವ ನಾ ಒಂಟಿ ಅಲ್ಲ, ನನ್ನ ಜೊತೆ ಒಳಗಿಂದ ಯಾರದಾರ ತಗೊಂಡು ಕೇಳಿದ್ರ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನೇ ನನ್ನ ಜೊತೆ ಒಳಗಿಂದ ಇದ್ದಾಗ ಬೇರೆ ಪುರುಷರ ಹಂಗೆ ನನಗ್ಯಾಕ ಅಂತ ತಗೊಂಡಂತ. ನೋಡ್ರಿ, ಇಟ್ಟು ವೈರಾಗ್ಯ ನಮ್ದಿಂದ ಯಾರದಿಂದ ತಾಳೋದಕ್ಕಾದ್ರೆ, ನಾವು ಸನ್ಯಾಸಿಗಳು ನಮ್ಮ ಬಗಲಾಗಿಂದ ಜೋಳಿಗೆನೇ ಕೊಟ್ಟಿರ್ತಾರೆ, ಖರೆ ಬೇಡ್ಕೊಳಕ್ಕೆ ನಾಚ್ಕೊಳಕತ್ತೀವಿ. ಏನ್ರಿ ನಮ್ಮ ಪಟ್ಟಾಧಿಕಾರದಾಗ ಏನು ಕೊಡ್ತಾರಂದ್ರೆ ನಮಗೇನು ರೊಕ್ಕ ಬಂಗಾರ ಏನು ಕೊಡಂಗಿಲ್ಲ. ಬಗಲಾಗ ಒಂದು ಜೋಳಿಗೆ, ಕೈಯಾಗ ಒಂದು ಬೆತ್ತ, ಕಾಲೊಳಗೆ ಒಂದು ಕಡಾವಿಗೆ, ಇದನ್ನ ಬಿಟ್ಟರೆ ಅಂದ್ರೆ ಏನು ಕೊಡಂಗಿಲ್ಲ. ಜೋಳಿಗೆ ಯಾಕೆ ಕೊಟ್ಟಿರ್ತಾರಂತಂದ್ರೆ ನೀನು ತಿರ್ಕೊಂಡು ತರಬೇಕು, ಬಂದ ಭಕ್ತರಿಗೆ ಏನ್ರಿ ಕರ್ಕೊಂಡು ಊಟ ಮಾಡ್ಬೇಕು. ಇದು ನಮ್ಮ ಜೋಳಿಗೆ. ನಾವು ಸ್ವಾಮಿಗಳೇ ನಾಚ್ಕೊಳಕತ್ತೀವಿ ಈಗ. ಭಿಕ್ಷಾ ಬೇಡಕ್ಕೆಂದ್ರೆ ನಾವು ನಾಚಲಕತ್ತೀವಿ, ಭಿಕ್ಷಾ ಬೇಡಕ್ಕೆಂದ ಹೋಗ್ಲಿಕ್ಕೆಂದ ಒಳ್ಳೆ ಅನಿಸ್ತದೆ. ಆದ್ರೆ ಅವತ್ತಿನ ದಿನಮಾನದೊಳಗ ಏನ್ರಿ ಒಂದು ಒಳ್ಳೆ ಮನೆತನದೊಳಗಿಂದ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳು ಏನ್ರಿ ನಿರ್ಮಲ ಶೆಟ್ಟಿಗೆ ಉಣ್ಣಕ್ಕಿನ ಕಮ್ಮಿ ಇಲ್ಲ, ಉಡಾಕಿಂದ ಕಮ್ಮಿ ಇಲ್ಲ, ಯಾವ ಸಂಪತ್ತಿಗೆ ಕೂಡ ಕಮ್ಮಿ ಇದ್ದಿದ್ದಿಲ್ಲ. ಏನ್ರಿ ಇದ್ದಟ್ರೊಳಗಿಂದ ಜೀವನ ಅಂತಕ್ಕಂಥ ಸಾಗಿಸ್ತಕ್ಕಂಥ ನಿರ್ಮಲ ಶೆಟ್ಟಿ ಮಗಳು ಅವತ್ತಿನ ದಿನಮಾನದಾಗ ಏನಂತಾಳವ್ವ, ಹಸಿವಾಯ್ತು ಅಂದ್ರೆ ಭಿಕ್ಷಾ ಬಿಡ್ತೀನವ, ಹಸಿವಾಯ್ತಂದ್ರೆ ಭಿಕ್ಷಾ ಬೇಡ್ತೀನಿ, ನೀರಡಿಕೆ ಆಯ್ತು ಅಂತ ಕೆರೆ ಹಳ್ಳ ಬಾವಿ ಒಳಗಂದ ನೀರು ಕುಡಿತೀನಿ, ಎಲ್ಲರ ಹಾಳು ಗುಡಿಗೆಂದ ಮಕ್ಕೋತೀನಿ. ಆದ್ರೆ ನನ್ನ ಜೊತೆಯೊಳಗೆಂದ ಯಾರಾದ್ರೂ ಹೇಳು, ಇದೆಲ್ಲ ಒದಗಿಸಿಕೊಡಾಕ ಸಾಕ್ಷಾತ್ ನನ್ನ ಗಂಡ ಚನ್ನಮಲ್ಲಿಕಾರ್ಜುನನೇ ಇದ್ದಾಗ ಇನ್ನೊಬ್ರು ಹಂಗೆ ನನಗೆ ಯಾಕ ಅಂತ. ಅವ್ವ ನಾನು ನಡಿತೀನಿ ಈಗ, ನಾನು ಕಲ್ಯಾಣಕ್ಕೆ ಹೋಗಬೇಕು, ನಾನು ಶರಣರನ್ನು ನೋಡಬೇಕು. ಎಷ್ಟು ದಿವಸ ನಡಿಬೇಕ್ರಿ ಅವತ್ತಿನ ದಿನ ಬಂದಾಗ? ಅವಾಗೇನು ರೋಡ್ ಇಲ್ಲ ಏನ್ರಿ, ಬಸ್ಗಳಿಲ್ಲ, ಕಾರುಗಳಿಲ್ಲ. ಈಗೇನಿಲ್ಲ, ಈಗ ಕಾಶಿಗೆ ಹೋಗೋದಂತಂದ್ರೆ ಅರ್ಧ ಗಂಟೆದ ಕಾಶಿಗೆ ಹೋಗಿರ್ತೀರಿ. ಈಗೆಲ್ಲ ಫ್ಲೈಟ್ಗಳು ಬಂದಾವ ಏನ್ರಿ, ಹೆಲಿಕಾಪ್ಟರ್ ಬಂದಾವ, ಏನೆಲ್ಲ ಭಾರಿ ಭಾರಿ ವಾಹನಗಳಿಂದ ಬಂದಾವ ಈಗ. ಆದ್ರೆ ಅವತ್ತಿನ ದಿನಮಾನದೊಳಗೆ ಅಂದ್ರೆ ಏನೂ ಇಲ್ಲ. ಕಾಲ್ನಡಿಗೆ ಒಳಗ, ಗುಡ್ಡ ಗಬಾರದೊಳಗ ಏನ್ರಿ, ಕಲ್ಲ ಮುಳ್ಳ ಇವು ಎಲ್ಲದ್ರಿಗೂ ಕೂಡ ನಡ್ಕೊಂತಿಂದ ಹೋಗಬೇಕು. ಕಲ್ಯಾಣ ಯಾಕಡೆ ಬರ್ತದೆ ಅನ್ನೋದು ಮಾದೇವಿ ಅಕ್ಕಗೆ ಅಂದ ಗೊತ್ತಿಲ್ಲ. ಆದರೂ ಕೂಡ ತಂದೆ ತಾಯಿಗೆ ಅಂದ ಹೇಳಿ, ಅವ್ವ ನಾನು ನಡಿತೀನವ್ವ, ನಾನು ಶರಣರ ನೋಡ್ಬೇಕು, ನಾನು ಚನ್ನಮಲ್ಲಿಕಾರ್ಜುನ ನನ್ನ ಕೈಯಾಗ ನನ್ನ ಜೊತೆಯೊಳಗಿಂದ ಅದಾನೆ, ನಾನು ಹೋಗಬೇಕು, ನಾನು ಹೋಗ್ಬೇಕಂತ ತಿಳ್ಕೊಂಡಂದು ಯಾವಾಗ ಆ ಮಾದೇವಿ ಅಕ್ಕ ನಡೆದೇ ಬಿಟ್ಲು. ತಂದೆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ. ನೋಡ್ರಿ, ಒಂಟಿಯಾಗಿ ದಿಗಂಬರಿಯಾಗಿ 18 ವರ್ಷದ ತರುಣಿ ಅಂತ ಕಾಡಿನೊಳಗೆ ಅಂದ ಒಂಟಿಯಾಗಿ ಅಂದ ಹೋಗ್ಲಿಕ್ಕತ್ತಾಳೆ. ಯಾವಾಗಿಂದ ಒಂಟಿಯಾಗಿ ಅಂದ ಹೋಗ್ಲಿಕ್ಕತ್ತಾಳೆ. ಹೋಗ್ತಾ ಹೋಗ್ತಾ ಇರುವಂಥ ಪ್ರಸಂಗದೊಳಗ ಏನ್ರಿ ಹೆಂಗಂಗ ಹೋಗ್ತಾಳಲ್ಲ, ಹೆಂಗಂಗ ಕಲ್ಯಾಣ ಸಮೀಪ ಬರ್ತದೋ ಹಂಗಂಗ ಅಕ್ಕ ಮಾದೇವಿ ಮತ್ತಿಟ್ಟಿಂದ ವೈರಾಗ್ಯ, ಮತ್ತಿಷ್ಟಿಂದ ವೈರಾಗ್ಯ. ಮುಂದೆ ಮುಂದೆಂದ ಹೇಳ್ತಾಳಕಿ ಏನತ್ತ, ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ. ನೋಡ್ರಿ, ಮಾದೇವಕ್ಕ ಹೇಳ್ತಾಳೆ, ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ನನಗೆ ಇಕ್ಕದಂತೆ ಮಾಡಯ್ಯ. ನೋಡ್ರಿ ಏನಂತಾಳ, ಮನಿ ಮನಿ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ನನಗೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದೊಡೆ ಕೈ ಜಾರಿ ಕೆಳಗೆ ಬೀಳುವಂತೆ ಮಾಡಯ್ಯ, ಕೆಳಗೆ ಬಿದ್ದಿರ್ತಕ್ಕಂಥದನ್ನು ನಾನು ಎತ್ತುವ ಮುನ್ನ ಒಂದು ಸುನೆ ಎತ್ತಿಕೊಂಡು ಹೋಗುವಂತೆ ಮಾಡ ಚನ್ನಮಲ್ಲಿಕಾರ್ಜುನ. ನೋಡ್ರಿ ಗೆಡ್ ಚಂದ ಹೇಳ್ತಾಳ್ರಿ. ಏನಂತಾಳ, ಹಸಿವು ತಾಳಾರ್ದಕ್ಕ ಮನಿ ಮನಿ ಅಂದ ಭಿಕ್ಷಾ ಬೇಡಂಗೆ ಮಾಡು, ನಾನು ಭಿಕ್ಷಕ್ಕೆ ಹೋದ್ರೆ ನಾನು ಯಾರೂ ನೀಡ್ಲಾರ್ದಂಗೆ ಮಾಡು. ನೋಡ್ರಿ ಅವ್ರ ವೈರಾಗ್ಯ. ನಾನು ಒಂದು ವೇಳೆ ಅಂದ ಭಿಕ್ಷಕ್ಕೆ ಹೋದ್ರ ನನಗೆ ನೀಡ್ಲಾರ್ದಂಗೆ ಮಾಡು, ಒಂದು ವೇಳೆ ನನ್ನ ಸ್ಥಿತಿ ಗತಿ ಅನ್ನತಕ್ಕಂಥ ಕಂಡು ಅವರು ಒಂದು ವೇಳೆ ನೀಡಿದ್ರು ಕೂಡ ನನ್ನ ಕೈಯನ್ನು ಅವ್ರು ನೀಡುದ್ರಾಗ ಕೈ ಜಾರಿಂದ ಕೆಳಗೆ ಬೀಳಂಗೆ ಮಾಡು. ಏನ್ರಿ, ಯಾವಾಗಿಂದ ಕೈ ಜಾರಿಂದ ಕೆಳಗೆ ಬೀಳಂಗೆ ಮಾಡು. ಅಷ್ಟೇ ಅಲ್ಲ, ಮುಂದೊಂದು ಮಾತು ಹೇಳ್ತಾಳೆ, ಅಪ್ಪಿ ತಪ್ಪಿ ಹಸಿವು ತಾಳಾರ್ದಕ್ಕ ಕೆಳಗೆ ಬಿದ್ದಿದ್ದನ್ನ ತಗೊಳ್ಳೋದಕ್ಕಿಂತ ಮೊದಲ, ಕೆಳಗೆ ಬಿದ್ದಿದ್ದನ್ನ ಎತ್ಕೊಳ್ಳೋದಕ್ಕಿಂತ ಮೊದಲ ಒಂದು ನಾಯಿ ತಗೊಂಡು ಹೋಗಂಗೆ ಮಾಡು ಅಂತ. ಎಷ್ಟು ವೈರಾಗ್ಯ ಯಾರಿಂದರ ತಾಳಕ್ಕಾಕದನ್ರಿ? ಕಾಯ ಕರ್ರನೆ ಕಂದಿದರೇನು, ಮಾಯ ಮಿರ್ರನೆ ಮಿಂಚಿದರೇನು, ಹಗಲ ನಂಗೆಲ್ಲ, ರಾತ್ರಿ ನಂಗೆಲ್ಲ, ಬಿಸಿಲ ನಂಗೆಲ್ಲ, ಚಳಿ ನಂಗೆಲ್ಲ, ತಾಯಿ ನಡಿಲಿಕ್ಕತ್ತಳಲ್ಲ. ಯಾರೋ ಕೇಳದ್ರಂದ ಹೇಳ್ತಾಳೆ, ಕಾಯ ಕರ್ರನೆ ಕಂದಿದರೇನು. ಶರೀರ ಬಿಸಿಲಿಗೆಂದ ಕಪ್ಪಾಲಕತ್ತದ, ಶರೀರ ಮೇಲೆ ಚರ್ಮ ಬಿಸಿಲಿಗೆಂದ ಸುಟ್ಟೋಲಕತ್ತದೆ. ಏನಾಗ್ಯದ್ರಿ? ಹಾವು ಬಂದದ.